ಕರ್ನಾಟಕದ ವಿಜಯಪುರ ಜಿಲ್ಲೆಯಲ್ಲಿನ ಒಂದು ಚಿಕ್ಕ ಗುರುತಿಸಿಕೊಳ್ಳದ ಹಳ್ಳಿಯ ಹೆಸರು ಚಟ್ಟರ್ಕಿ. ಆದರೆ ಈ ಸಣ್ಣ ಹಳ್ಳಿಯ ಎದೆಯಲ್ಲಿ ಅಡಗಿದೆ 1000 ವರ್ಷಗಳ ಸ್ಮೃತಿ. ಕಾಳಚಲುವ್ಯರ ಕಲೆಗೌರವವನ್ನು ಹೊತ್ತಿ ತಿರುಗುವ ಪೌರಾಣಿಕ ದೇವಾಲಯ ಶ್ರೀ ದತ್ತಾತ್ರೇಯ ದೇವಾಲಯ. ವಿಜಯಪುರದಲ್ಲಿ ಕಾಳ್ಯಾಣಿ ಚಾಲುಕ್ಯರು ಅನೇಕರಷ್ಟು ದೇವಾಲಯಗಳನ್ನು ನಿರ್ಮಿಸಿದ್ದಾರೆ. ಆದರೆ ಅವುಗಳಲ್ಲಿ ಹೆಚ್ಚಿನವು ಶಿವ ಹಾಗೂ ಶೈವ ಪಂಥಕ್ಕೆ ಸಲ್ಲುವವು. ವೈಷ್ಣವ ಪರಂಪರೆಯಂದಿದ್ದು ಚಾಲುಕ್ಯರು ಕಟ್ಟಿದ ಮಾತ್ರ ಎರಡು ದೇವಾಲಯಗಳು ಮಾತ್ರ ಇಂದಿಗೂ ವಿಜಯಪುರದ ಶ್ರೀ ನರಸಿಂಹಸ್ವಾಮಿ ದೇವಾಲಯ ಮತ್ತು ಈ ಚಟ್ಟರ್ಕಿಯ ಶ್ರೀ ದತ್ತಾತ್ರೇಯ ದೇವಾಲಯ. ಕಲ್ಲಿನಲ್ಲಿ ಕೆತ್ತಿದ ಶಾಸನಗಳ ಹೇಳಿಕೆಯ ಪ್ರಕಾರ ಈ ದೇವಾಲಯ 12ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಅಂದಿನ ದಿನಗಳಲ್ಲಿ ಚಟ್ಟರ್ಕಿ ಕೇವಲ ಹಳ್ಳಿಯಲ್ಲ, ಅದು ಅಗ್ರಹಾರ, ಕಲಾವಿದರ ನೆಲೆ, ಶಿಲ್ಪಕಲೆ ಮತ್ತು ದೇವರ ನಿಷ್ಠೆಯ ಕೇಂದ್ರವಾಗಿತ್ತು. ಇಂದಿಗೂ ಈ ದೇವಾಲಯದ ಶಿಲ್ಪ, ಕಂಬ, ಜಾಡು ನಮ್ಮ ಪೂರ್ವಜರ ಶ್ರದ್ಧೆ, ಕೌಶಲ್ಯ ಮತ್ತು ನಂಬಿಕೆಯನ್ನು ಹೊತ್ತಿದೆ. ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊತ್ತಿರುವ ಚಟ್ಟರ್ಕಿಯ ಶ್ರೀ ದತ್ತಾತ್ರೇಯ ದೇವಾಲಯ ಇದು ಕೇವಲ ದೇವರ ಮಂದಿರವಲ್ಲ, ನಮ್ಮ ಸಂಸ್ಕೃತಿ ಉಳಿಸಿಕೊಂಡಿರುವ ಶಿಲಾಮಯ ಗ್ರಂಥ.